ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಪಟ್ಲ ಸಂಭ್ರಮದ ದಶಮಾನೋತ್ಸವ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ನಮ್ಮ ಜೊತೆ ಉದ್ಯಮಿಗಳು, ಕೃಷಿಕರು, ಕೊಡುಗೈ ದಾನಿಗಳು, ಹಲವಾರು ಬ್ರಹ್ಮಕಲಶಗಳನ್ನು ಯಶಸ್ವಿಯಾಗಿ ನಿಭಾಯಿಸಿದವರು, ಚೌಟ ಡಿಸ್ಟ್ರಿಬ್ಯೂಷನ್ ಮಾಲೀಕರು ಜಗನ್ನಾಥ ಚೌಟ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಈ ಒಂದು ಪಟ್ಲ ಸಂಭ್ರಮ ಇದೀಗ ಹತ್ತನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದೆ ಸರ್, ಇದರ ಬಗ್ಗೆ ಒಂದು ಎರಡು ಮಾತು.
ಈ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಅನ್ನುವಂಥದ್ದು ಪ್ರಾರಂಭ ಆಗಿ ಹತ್ತು ವರ್ಷ ಆಯ್ತು. ಆ ದಶಮಾನೋತ್ಸವ ಸಂಭ್ರಮದಲ್ಲಿದ್ದೇವೆ. ಆ ಇದೇ ಸಂದರ್ಭದಲ್ಲಿ ಏನಂತ ಹೇಳಿದ್ರೆ, ಪಟ್ಟ ಪಟ್ಲ ಸತೀಶ್ ಶೆಟ್ಟಿ ಅವರು ಅವರು ಭಾಗವತಿಕೆಯನ್ನ ಪ್ರಾರಂಭ ಮಾಡಿ ಆ ಇಪ್ಪತ್ತೈದು ವರ್ಷ ಆಯ್ತು. ಆ ಸಂದರ್ಭವನ್ನ ಈ ಇದರ ಜೊತೆಗೆ ಆಚರಿಸಿಕೊಂಡು ಆ ಇವತ್ತು ಅಡ್ಯಾರ್ ಗಾರ್ಡನ್ನಲ್ಲಿ ವಿಶೇಷವಾದ ಕಾರ್ಯಕ್ರಮವನ್ನ ಆಯೋಜಿಸಿದ್ದಾರೆ. ಆ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಯಕ್ಷಗಾನ ಕಲಾವಿದನಾಗಿ ಹುಟ್ಟಿ ಬೆಳೆದಂತ ಸತೀಶ್ ಶೆಟ್ರು ಆ ಯಕ್ಷಗಾನ ಕಲಾವಿದರ ಕಷ್ಟ ಸುಖಗಳನ್ನ ಅರಿತವರು, ಆತ್ರದಿಂದ ಅರಿತವರು. ಆದ್ರಿಂದ ಇದಕ್ಕೆ ಒಂದು ತಾರ್ಕಿಕವಾಗಿ ಅವರ ಸಮಸ್ಯೆಗಳಿಗೆ ಒಂದು ಸ್ಪಂದಿಸುವಂತ ವ್ಯವಸ್ಥೆಯನ್ನ ನಿರ್ಮಿಸ್ಬೇಕನ್ನುವಂಥದ್ದು ಅವರಿಗೆ ಆ ದೇವರಿಂದ ಪ್ರೇರೇಪಣೆ ಸಿಕ್ಕಿದೆ ಅಂತ ನಾವು ಹೇಳ್ಬಹುದು. ಆ ನಿಟ್ಟಿನಲ್ಲಿ ಹತ್ತು ವರ್ಷದಲ್ಲಿ ಯಶಸ್ವಿಯಾಗಿ ಸುಮಾರು ಒಂದು ಮೂವತ್ತೈದು ಮನೆಗಳನ್ನ ಕಟ್ಟಿ ಕಲಾವಿದರಿಗೆ ಹಸ್ತಾಂತರ ಮಾಡಿ ಆಯ್ತು. ಇನ್ನು ಸುಮಾರು ಒಂದು ಇಪ್ಪತ್ತ ಎಂಟು ಮನೆಗಳು ನಿರ್ಮಾಣ ಹಂತದಲ್ಲಿದೆ. ಸಾಧಾರಣ ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಸುಮಾರು ಒಂದು ನೂರಕ್ಕಿಂತಲೂ ಹೆಚ್ಚು ಕಲಾವಿದರಿಗೆ ಆ ಮನೆಗಳನ್ನು ಕಟ್ಟಿಕೊಡುವಂತ ಒಂದು ವ್ಯವಸ್ಥೆಯಲ್ಲಿ ಅವರು ಮುಂದುವರೆದಿದ್ದಾರೆ. ಅದೇ ರೀತಿ ಯಕ್ಷಗಾನ ಕಲಾವಿದರಲ್ಲದೆ ನಾಟಕ ಕಲಾವಿದರಾಗಿ ಮತ್ತೆ ನೇಮ ಇಂಥ ಈ ಇದರಲ್ಲಿ ನಾಟಕಗಳಲ್ಲಿ ಇಂಥ ಕಲಾವಿದರನ್ನು ಸಹ ಗುರುತಿಸಿ ಅವರಿಗೆ ಸಹ ಒಂದು ವಿಮಾ ವಿಮೆಯನ್ನ ಮಾಡುವ ಮೂಲಕ ಅವರಿಗೆ ಯಾವುದೇ ಸಮಸ್ಯೆಗಳು ಆರೋಗ್ಯದಲ್ಲಿ ಹುಟ್ಟಿದಾಗ ಅವರಿಗೆ ಒಂದು ಎರಡು ಲಕ್ಷ ರೂಪಾಯಿಯ ಮೊತ್ತವನ್ನ ವರೆಗೆ ಆಸ್ಪತ್ರೆಯಲ್ಲಿ ಒಂದು ಚಿಕಿತ್ಸೆಗೆ ಪ್ರ ಪ್ರಯೋಜನ ಆಗುವ ರೀತಿಯಲ್ಲಿ, ಒಂದು ವೇಳೆ ಮೃತಪಟ್ಟರು ಕೂಡ ಸುಮಾರು ಎರಡರಿಂದ ಐದು ಲಕ್ಷದವರೆಗೆ ಆ, ಅವರ ಕುಟುಂಬಕ್ಕೆ ಒಂದು ಮೊತ್ತವನ್ನು ಸಿಗುವ ರೀತಿಯಲ್ಲಿ ಅವರು ಒಂದು ಎಲ್ಲ ಕಲಾವಿದರಿಗೆ ಅವರ ಕುಟುಂಬಕ್ಕೆ ಒಂದು ಮಾನಸಿಕ ಸ್ಥೈರ್ಯವನ್ನು ತುಂಬುವಂತ ಕೆಲಸವನ್ನು ಎಲ್ಲ ಜಗತ್ತಿನಾದ್ಯಂತ ಈ ಕಲೆಯನ್ನ ಪ್ರಸರಿಸಿ ಆ ದುಡ್ಡು ಇದ್ದವರ ಹತ್ರ, ಉದ್ಯಮಿಗಳ ಹತ್ರ ದುಡ್ಡನ್ನು ಸಂಗ್ರಹ ಮಾಡಿಕೊಂಡು ಅದಕ್ಕೆ ಸಹ ಒಂದು ಅಭಿಮಾನ ಬೇಕು, ಇರ್ಬೇಕಿದ್ರೆ ಅವರ ಮನಸ್ಸು ಆ ರೀತಿ ಇರ್ಬೇಕು. ಆದ್ರಿಂದ ಅಂತ ದಾನಿಗಳು ಕೇಳಿದಾಗ ಅವರಿಗೆ ಸ್ಪಂದಿಸಿದ್ದಾರೆ. ಅವರ ಕೆಲಸವನ್ನೆಲ್ಲ ನೋಡಿ ಮೆಚ್ಚಿ ಆ ಅದನ್ನ ಅವರಿಗೆ ಕೊಟ್ಟಿದ್ದಾರೆ. ಅದು ಅವರಿಗೆಲ್ಲ ಕೊಡುವಂತ ದುಡ್ಡು ಪಟ್ಲ ಸತೀಶ್ ಶೆಟ್ಟರಿಗೆಲ್ಲ, ಅವರ ಏನು ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಉಂಟು ಅದರ ಮೂಲಕ ಕಲಾವಿದರಿಗೆ ಅದು ಬಡ ಒಂದು ಆಸಕ್ತ ಕಲಾವಿದರಿಗೆ ಅದು ಮುಟ್ತದೆ ಅನ್ನುವಂಥದ್ದನ್ನ ನಾವು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಸಹ ಆ ಟ್ರಸ್ಟಿನ ಬಂಟ್ವಾಳ ಘಟಕದ ಗೌರವ ಅಧ್ಯಕ್ಷನಾಗಿದ್ದುಕೊಂಡು ಮತ್ತು ಅದರ ಪಟ್ಲ ಫೌಂಡೇಶನ್ ಟ್ರಸ್ಟಿಯಾಗಿದ್ದುಕೊಂಡು ಅವರ ನಿಕಟ ಬಂಧುವಾಗಿದ್ದೇನೆ ನಾನು.
ಆ, ಆದ್ರಿಂದ ಅವರ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನಾವು ಸಹ ಕೈ ತೊಡಗಿ ಜೋ- ಜೋಡಿಸಿಕೊಂಡು ಹೋಗ್ತಾ ಇದ್ದೀವಿ. ಆ, ಅದೇ ರೀತಿ ಒಂದು ಹತ್ತು ಸಾವಿರಕ್ಕಿಂತಲೂ ಮಿಕ್ಕಿ ವಿದ್ಯಾರ್ಥಿಗಳಿಗೆ ಈ ಯಕ್ಷಗಾನ ಕಲೆಯನ್ನ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಶಾಲೆಗಳಲ್ಲಿ ಕಲಿಸಿಕೊಡ್ತಾ ಇದ್ದಾರೆ. ಅದು ಸಹ ಧರ್ಮಾರ್ಥವಾಗಿ.
ಮುಂದಿನ ಪೀಳಿಗೆ ಕೂಡ.
ಆ ಮುಂದಿನ ಪೀಳಿಗೆಗೆ ಸಂಸ್ಕೃತಿ ಮತ್ತೆ ಆರೋಗ್ಯ. ಎಲ್ಲರೂ ಕಲಾವಿದರಾಗ್ತಾರೆ ಅಂತಲ್ಲ, ಯಕ್ಷಗಾನವನ್ನ ಒಂದು ಪ್ರದರ್ಶನ ಕಲಿತುಕೊಂಡ್ರೆ ಅವರ ಮೈಕಟ್ಟು, ಒಂದು ಮಾನಸಿಕ ಸ್ಥೈರ್ಯತೆ ಅವರಿಗೆ ಬರುತ್ತೆ. ಅದರಲ್ಲಿ ಹತ್ತು ಸಾವಿರದಲ್ಲಿ ಒಂದು ಐದು ಸಾವಿರ ಕಲಾವಿದರಾದ್ರೆ ಬಾಕಿಯವರಿಗೆ ಅವನ ಅವರ ಜೀವನದಲ್ಲಿ ಆ ಸಂಸ್ಕೃತಿಯನ್ನ ಅಳವಡಿಸಿಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದು ಅವರ ಮನಸ್ಸಿನಲ್ಲೂ ಸಹ ಇದೆ. ಆ, ಆದ್ರಿಂದ ಅವರು ಮಾಡುವಂತ ಕೆಲಸ ದೇವರ ಪ್ರೇರೇಪಣೆಯಿಂದ ಅಂತ ನಾವೆಲ್ಲರೂ ಅವರಿಗೆ, ಅವರ ಜೊತೆಗಿರುವಂತ ಎಲ್ಲ ಆ, ಅವರ ಬಂಧುಗಳು ತಿಳ್ಕೊಂಡಿದ್ದಾರೆ. ಆ, ಅದು ಅದೇ ರೀತಿ ಜನರಿಗೆ ಪ್ರಯೋಜನ ಸಿಗ್ಲಿ ಅನ್ನುವಂತ ಆಶಯದೊಂದಿಗೆ ಅವರ ಈ ದಶಮಾನೋತ್ಸವ ಸಂಭ್ರಮ ಮತ್ತು ಅದರ ಜೊತೆಗೆ ಅವರ ಭಾಗವತಿಕೆ ಇಪ್ಪತ್ತೈದು ವರ್ಷದ ಸಂಭ್ರಮವನ್ನ ಸಂತೋಷದಿಂದ ನೀವು ನಾವು ಆಚರಿಸ್ತಾ ಇದ್ದೇವೆ. ಅವರಿಗೆ ಇನ್ನಷ್ಟು ದೇವರು ಆರೋಗ್ಯ ಭಾಗ್ಯವನ್ನ ಕರುಣಿಸ್ಲಿ ಅಂತ ಹೇಳಿ ಸಹ ನಾನು ಈ ಸಂದರ್ಭದಲ್ಲಿ ಆ, ಅವರಿಗೆ ನಾನು ಶುಭಾಶಯವನ್ನು ಕೊಡ್ತಾ ಇದ್ದೇನೆ.
ಆ, ಇಷ್ಟೊತ್ತು ಮಾತಾಡಿ ಪಟ್ಲ ಫೌಂಡೇಶನ್ ಮತ್ತೆ ಸತೀಶ್ ಪಟ್ಲರ ಬಗ್ಗೆ ಅಭಿಮಾನದ ಒಳ್ಳೆ ಮಾತುಗಳನ್ನು ಆಡಿದ್ದಕ್ಕೆ ನಿಮಗೆ ನಮ್ಮ ಚಾನೆಲ್ನ ಪರವಾಗಿ, ವೀಕ್ಷಕರ ಪರವಾಗಿ ತುಂಬಾ ಧನ್ಯವಾದ.
ಎಲ್ಲ ವೀಕ್ಷಕರಿಗೂ ನಾನು ಸಹ ಧನ್ಯವಾದವನ್ನ ನಿಮ್ಮ ಮೂಲಕ ನಾನು ಅಭಿನಂದಿಸ ಕೊಡ್ತಾ ಇದ್ದೇನೆ.
Thank you so much. ಸರಿ, ಓಕೆ.